ಬಾಯಿಲೆ ಮಾಡತೆ. ಏ ಎಲ್ಲಿ ಅದಾನ ನಿನ್ನ ದೇವರ? ಏ ಯಾರ ಅವಂಗ ತಮ್ಮ ಹಡದಾರ ಹೇಳು, ಏನ ಐತಿ ಅವ್ರ ತಂದೆ ಹೆಸರ?
ಅವರ ತಾಯಿ ತಂದೆ ಜನ
ಮೋತ್ಯನ ಹೆಸರ, ಮಗನ ಹೆಸರ? ದೇವ್ರು ಎಲ್ಲರಿಗೂ ಹುಟ್ಟಿಸ್ಯಾನ.
ಎಲ್ಲರಿಗೆ ಹುಡ್ಸ್ಯಾನ.
ದೇವ್ರು ಎಲ್ಲರಿಗೂ ಹುಟ್ಟಿಸಿದಂದ್ರ ಮತ್ತೆ ದೇವ್ರು ಹುಟ್ಟಿಸೋ ಒಬ್ಬ ಇರ್ಬೇಕಲ್ಲ.
ಹೌದ್.
ದೇವ್ರು ಎಲ್ಲಾರನ್ನು ಹುಟ್ಟಿಸ್ಯಾನ, ಅದಕ್ಕೆ ದೇವ್ರನ್ನ ಹುಟ್ಟಿಸಿದವನು ಒಬ್ಬ ಇರ್ಬೇಕಲ್ಲ.
ಹಾ ಹಾ ಹಾ.
ಏನವ್ರ ತಾಯಿ ತಂದೆ ಹೆಸರ?
ಅವನ ತಾಯಿ ತಂದೆ ಹೆಸರು ಏನ?
ನಾನು ನಿಮಗೆ ಒಂದ ಮಾತು ಕೇಳಿನಿ, ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ?
ಏನ?
ಪ ಅಂದ್ರೆ ಏನ, ರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ?
ಹಾ
ತದ ತೊಳಗ ಮದ್ ಒತ್ತ ಯಾಕೆ ಕೊಟ್ಟಾರ ಪರಮಾತ್ಮನ ಹೆಸರಕ್ಕ?
ಹಾ.
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ? ಶರಣಪ್ಪ ಅವ್ರ ನೀವು ಹೇಳಿರುವಂತ ಮಾತು ಕೇಳಿದ್ರ ಅವ್ರ ಸಂಸಾರದೊಳಗ ಅಡೆತಡೆ ಬಂದಿದ್ರು ಸಂಸಾರ ಉದ್ಧಾರ ಆಗಿರ್ಬೇಕು.
ಹೌದ್.
ಇವ್ರ ತಗದ್ ಬೇರೆ ಐತ್ರಿ.
ಇವ್ರದ್ದು ಹೆಂಗ?
ಇವ್ರ ಮಾತು ಕೇಳಿದ್ರ ಸಂಸಾರ ಮನಿಗ್ ಹೋಗ್ಬಿಡೋದ್ರ ಡೈವರ್ಸ್ ಕಾಗದ ಕೈಯಾಗ.
ಹಾ ಹಾ, ಇವ್ರು ಹೇಳೋದು ಬ್ಯಾರೆ.
ಇವ್ರು ಹೇಳೋದಾಗದ ನಿಮಗ ತಿಳಿದ್ರ ವಿಷಯಕ್ಕೆ ವಿಷಯ ಬಿಡುಗಡೆ ಮಾಡಿ.
ಹಾ.
ಮತ್ತ ಒಂದ್ ಮಾತು ಹೇಳ್ಯಾರಿಪ್ಪ, ಶಕ್ತಿದಿಂದ ಮುಕ್ತಿ ಆಗಂಗಿಲ್ಲತ್ತ, ಪರಮಾತ್ಮನದಿಂದ ಮುಕ್ತಿ ಆಗ್ತದ.
ಹೇಳತ್ ಹೇಳ್ತಾರ. ಹಾ ಹಾ ಹಾ.
ಹೆಂಗ ಮುಕ್ತಿ ಆಗ್ತತಿ ಪರಮಾತ್ಮನದಿಂದ?
ಹೆಂಗ?
ಯಾವ ಜಾಗನಾಗ ಮುಕ್ತಿ ಕೊಟ್ಟಿ ನೀನು?
ಹಾ.
ಒಂದಾನೊಂದು ಟೈಮ್ದೊಳಗ ನಿನ್ನ ಪರಮಾತ್ಮ ಕಾಮ ವಿಕಾರ ಆಗಿ ಓಡ್ತಿದ್ದ ಪಾರ್ವತಿ ಹಿಂಬಾಲ ಬೆನ್ನತ್ತಿ.
ಹೌದ್.
ಪಾರ್ವತಿ ಹೋಗಿ ಒಬ್ಬ ಋಷಿ ಮಗ್ಗಲಕ ಬೆನ್ನಿಗೆ ಹೋಗಿ ಆಧಾರ ಆಗಿ ನಿಂತಾಗ ಅವಾಗ ಋಷಿ ಅಂದ, ಇದು ನಮ್ಮೊಬ್ರು ಕಲಿತದ ಪರಮಾತ್ಮ ಅಂತ ಹೇಳಿ ತನ್ನ ಕಮಂಡಲದೊಳಗಿಂದ ನೀರು ತಗೊಂಡ ಪರಮಾತ್ಮನ ಲಿಂಗಕ್ಕೆ ಗೊತ್ತಿಲ್ಲ.
ಹಾ. ಏನಾತ? ಏನ್ ಮಾಡಿದ? ಲಿಂಗಕ್ಕೆ ಹೊಡೆದ.
ಲಿಂಗ ಕಳಚಿ ಭೂಮಿ ತಲೆ ಮ್ಯಾಗ ಬಿತ್ತು. ಯಾವಾಗ?
ಯಾವಾಗ?
ಅದೇ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಂತ ಧರುಣಿ ಮ್ಯಾಗ.
ಹಾ.
ಹೊಳ್ಳಿ ಹಚ್ಕೊಂಡನ ಯಾವಾಗ ಇವ ನಿಲ್ಬೇಕಾಗ್ಯದ, ನಾ ಏನೋ ಹಚ್ಕೊಂಡಿಲ್ಲ.
ಇನ್ನ ಹಚ್ಕೊಂಡಿಲ್ಲ. ಇನ್ನ ಹಚ್ಕೊಂಡಿಲ್ಲ ಅದು.
ಅದನ್ನ ಹಿಡ್ಕೊಲಕ ಪಟ್ನ ಹೋಗಿ ಜಲರಿಗೆ ಆಧಾರ ಕೊಟ್ಟೈತಿ.
ಹಾ.
ಕೆಳಗ ಬಿದ್ದಿದ್ರ ಭೂಮಿ ಸುಡ್ತೈತಿ ಅಂತ ಹೇಳಿ ಜಲಾರಿಗೆ ಹೋಗಿ ಆಧಾರ ಕೊಟ್ಟಾಗ ಪರಮಾತ್ಮನ ಆಟ ನಡೆದದ.
ಹಾ, ಅದ ಯೋನಿ ರೂಪ.
ಅದ ಯೋಗಿ ರೂಪ.
ಹೌದ್.
ಅದಕ್ಕೆ ಹೇಳತ್ತೀರಿಪ್ಪ, ಎಲ್ಲ ನಾವ್ ಮಾಡಿದೀವಿ, ನಮ್ಮಿಂದ ಆಗೈತಿ, ನಾವು ಬಹಳ ದೊಡ್ಡವ್ರ, ನಾವ ಹೆಚ್ಚಿನವ್ರ.
ಹಾ. ಹಾ.
ಎದರಾಗ ಹೆಚ್ಚಿನವ್ರದಿರಿ ಲೇಖಿ ಕೊಡ್ರಿ, ಎದರಾಗ ಹೆಚ್ಚಿನವ್ರದಿರಿ.
ಹಾ, ಹೆಚ್ಚಿದ್ರ ಲೇಖಿ ಕೊಡ್ರ.
ಪರಮಾತ್ಮ ದೊಡ್ಡವ ಅಂತ ಹೇಳ್ಕೊತ ಬರೀ ಹೇಳುದಾತು. ಪರಮಾತ್ಮ ದೊಡ್ಡವದ ಅಂತ ಹೇಳುದಾತ.
ಎಲ್ಲಿ ದೊಡ್ಡ ಅವದಾನ?
ಮತ್ ಇದನ್ನೆಲ್ಲ ಬಿಟ್ಟಾರಿ, ಇದನ್ನೆಲ್ಲ ಬಿಟ್ಟು ಕಿಸಿ ಏನು ಬೇರೆ ಸುದ್ದಿ ತೆಗ್ದಾರಿ.
ಮತ್ತ
ಗಂಡನ ಮಾಡ್ಕೊಡ್ರಿ, ಗಂಡನ ಮುಕ್ತಿ ಆಗ್ತೈತಿ, ಅವ್ರಂಗ ನಡ್ಕೋರಿ.
ಅವ್ರಂಗ್ ನಡ್ಕೋರಿ, ಇವ್ರಂಗ್ ನಡ್ಕೋರಿ, ಮಲ್ಲಮ್ಮನಾಗ ಇರ್ರಿ.
ಏ ಅದ ಇದು ಹೇಳಬೇಡ ನಮಗ.
ಇವು ಬರೇ ಮಂದಿ ಹೊಲ್ದಾಗ ಗುಬ್ಬಿ ಕಾಯ ಇವು.
ಮಂದಿ ಹೊಲದಾಗ ಗುಬ್ಬಿ ಕಾಯಕ್ ಹೋಗ್ಬೇಡ, ನಿನ್ನ ಹೊಲ ಮತ್ತೊಂದು ಗುಬ್ಬಿ ಬಂದು ನೇಯ್ಲಕತ್ತದ.
ನಾವ್ ಹೆಂಗೆ ಕೇಳುವ ಇವ್ ನಮ ನೀ ಯಾಕೆ ಹೇಳ್ತಿ?
ಅದೇನತ್ತಾರಲ್ಲ, ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸೋದಾಗದ ಇವ್ರದು. ನನಗ್ ಗೊತ್ತೈತಿ ಬಿಡು, ತಿಳಿತು ನೀ ಇಟ್ರ ಅವ್ರದಿರಿ ಅನ್ನೋದು.
ಹೌದ್.
ನಡಿ. ದೇವ್ರ ದೇವ್ರ ಅಂತ ದೆವ್ವ ಬಡದ ತೇರು, ಏ ದೇವರ ಇರುವುದು ಯಾವ?
ಇರುವುದು ಯಾವೂರ?
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟಾಯ್ತು ತಮ್ಮ
ಅಂತರ ಮ್ಯಾಲ ಜಂತರ ಇದರ
ಜಂತರ
ಆರು ಶಾಸ್ತ್ರ 18 ಪುರಾಣ ಯಾಲ. ಏ ಕೂಗತಾರ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಸತ್ತಾರ ಕುತ್ತ ಹತ್ತಾರ ಮನೆಗೆ.
ಬಾದಾರ
ನಿನ್ನ ದೇವರಿದ್ದರ ಎಲ್ಲಿ?
ಎಲ್ಲಿ ಅದನ ತೋರಿ ತೋರಿ ತೋರಿ.
ನಿಮ್ಮ ಕಲಿಸಿದ ಗುರುವಿನ ಕರಸೋ. ನಿನ್ನ ದೇವರ ತೋರ್ಸುತ್ತನವ.
ಒಪ್ಪೋದಿಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ಮನಸ್ಸು.
ಏ ಪ್ರಶ್ನೆ ಕೇಳದೇನ ಕನಸೋ.
ಏನ ಕಾಣಸೋ?
ಏ ಸುಳ್ಳ ದೇವರಂತ ಮಳ್ಳ ನೀನು, ಸುಳ್ಳ ದೇವರಂತ,
ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಹುಡುಗನೇ.
ಮಳ್ಳ ಹುಡುಗ ನೀನು.
ಗೊಳ್ಳ ಕುಟ್ಟಿದವ್ರು ಯಾರ ಕೇಳವ?
ಕೇಳವರ ಯಾವ ಬಡನ ಮಗ ಹಡದನವನಿಗೆ ಹೇಳುವವರ ತಾಯಿ ತಂದೆ ಹೆಸರ, ಅಜ್ಜನ ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ನಾವೇ ದುಡಿದು ನಾವೇ ಊಟ ಮಾಡುವರು. ಏ ನಿನ್ನ ದೇವರ ಪಾಲ ಎಲ್ಲೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ಎಲ್ಲೈತೆ ಕೂತ ಕೇಳಕೋತೀಯ.
ದೇವರ
ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ
ಮೋತಿ ಕೂತ ಕೇಳಕೋತಿ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೈತಿ. ಏ ದೇವರಿದ್ದರ
ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಹಂಗ ನಡಿತತಿ,
ಏನ ಉಣತತಿ, ಹೆಂಗ ತಿರುಗತತಿ? ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹೆಂಗ ತಿರುಗತತಿ?
ಹಗಲಿ ಹಂಗ
ನಿನ್ನ ದೇವರಿದ್ದರ ಇರಬೇಕು
ಅಂದ ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರು ಹೊರಗ್ಯಾಕ ಬಂದು
ಎಂತ ತುಟ್ಯಾಗ ತುಟ್ಯಾಗ ತುಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾತ್ಯಾಗ. ಇದ್ರ ಉತ್ತರ ಕೊಡುವುದು ಹೆಂಗ? ತಿರುಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೋನ ಇಲ್ಲೋ ನಿನ್ನ ದೇವರ, ನನಗ ಕೋನ ಇಲ್ಲೋ, ನನಗ ಕೋನ ಇಲ್ಲೋ ನಿಮ್ಮ ದೇವರ ಕೇಳು ನಿನ್ನ ದೇವರ. ಬಾಳ ಬಾಳ ಬರ್ಲಾಕತ್ತೇನಪ್ಪ ಮೈ ಮ್ಯಾಗ.
ಹಾ.
ಯಪ್ಪ.
ಕುಯ್ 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 ಕುಯ್.
ಕುಯ್ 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 ಸುಮ್ಮ ಕುಯ್ಯಾಡ್ಸ್ಕೋತ ಅಟ್ಟ ಇರು.
ಹಾ, ಹಾ.
ಎಟ್ಟಕ್ಕ ಕರ್ಸ್ಯಾರ ಅಟ್ಟ ಕೆಲಸ ಬೇಡ, ಬಾಳ ಮೈ ಮ್ಯಾಗ ಬರ್ಲಾಕ ಹೋಗ್ಬೇಡ.
ಹಾ, ಹಾ.
ಹಿಂದಾಗಡೆ ಹೊಳ್ಳಿ ನಾ ಮೈ ಮ್ಯಾಗ ಬನ್ನಿ ಅಂದ್ರ ಪಾತಾಳ ಗಂಡಿ.
ಹಾ, ಅದನ್ನ ಗೊತ್ತಿಲ್ಲ ಅವಂಗ.
ಯಾಕಂದ್ರ
ಹಾ, ಹಾ.
ಹಾ, ಮತ್ ಹೌದು, ಮಾಡಿ ಮಾಡಿಸ್ಕೊಳ್ಳತಿ ಅಂದ್ರ.